ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆನೇ ದೇವರಿಗೆಲ್ಲ ಪೂಜೆ ಮಾಡಾಯಿತು. ಇವಾಗ ಟೆಂಪಲ್ಗೆ ಹೋಗಬೇಕು ಅಂತ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಕೆಲಾಗ್ಸ್ ತಿಂದೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಅದಕ್ಕೆ ಸ್ವಲ್ಪ ಬನಾನ ಹಾಕ್ಕೊಂಡು ಕೆಲಾಗ್ಸ್ ತಿಂದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ, ಗಣಪತಿ ಟೆಂಪಲ್ಗೆ ಯಾವುದಾದ್ರೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋದ, ನಮ್ಮನೇಲಿ ಗಣೇಶ ಎಲ್ಲ ಕೂರಿಸಲ್ಲ, ಲಕ್ಷ್ಮೀನೆಲ್ಲ ಕೂರಿಸ್ತೀವಿ, ಬಟ್ ಗಣೇಶನ ನಾವು ಕೂರಿಸಲ್ಲ. ಸುಮ್ಮನೆ ಮನೇಲಿ ಸ್ವೀಟ್ಸ್ ಎಲ್ಲ ಮಾಡಿಕೊಂಡು ತಿಂತೇವೆ ನಾವು. ಮತ್ತು ದೇವರಿಗೆ ಕಡಲೆ ಹುಸ್ಲಿ, ಪಾಯಸ, ಪಂಚಕಜ್ಜಾಯ ಅದೆಲ್ಲ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ತಿಂತೀವಿ. ಸೊ ಅಡುಗೆ ಎಲ್ಲ ಮಾಡ್ತೀವಿ, ಬಟ್ ಗಣಪತಿ ಮಾತ್ರ ಕೂರಿಸಲ್ಲ, because ಅದಕ್ಕೆ ತುಂಬ ಶಾಸ್ತ್ರಬದ್ಧವಾಗಿ ಗಣೇಶನ ತೊಗೊಂಡು ಬರೋದಿರಲಿ, ಅದು ಪೂಜೆ ಮಾಡ್ಕೊಂಡು ತೊಗೊಂಡು ಬರಬೇಕು. ಮತ್ತು ಒನ್ ಇಯರ್ ಕೂರಿಸಿದ್ರೆ ಕಂಟಿನ್ಯೂಸ್ ತ್ರೀ ಇಯರ್ಸ್ ಕೂರ್ಬೇ ಕೂರಿಸ್ಬೇಕು. ಫಾರ್ that reason ನಮ್ಮ ಅದು ಗಣೇಶನ ನಾವು ಲೈಕ್ ಕೂರಿಸಲ್ಲ ಮನೆಯಲ್ಲಿ. ಈಗ ಟೆಂಪಲ್ಗೆಲ್ಲ ಹೋಗಿಬಿಟ್ಟು ಬರ್ತೀವಿ. ಅದಕ್ಕೋಸ್ಕರನೇ ಇವಾಗ ಕೂಡ ಟೆಂಪಲ್ಗೆ ಹೋಗಿಬಿಟ್ಟು ಬರೋಣ ಅಂತ.
ಹೀಗೆ ತುಳಸಿ ಮುಂದೆ ರಂಗೋಲಿ ಬಿಡು ಅಂತ ಹೇಳಿದರು ಮಮ್ಮಿ, ಅದಕ್ಕೋಸ್ಕರನೇ ಬಿಡೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಏನು ಗೊತ್ತಾ, ಇದು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಸೊ ಇಲ್ಲೆಲ್ಲ ರಂಗೋಲಿ ಎಲ್ಲ ಅಷ್ಟು ನೀಟಾಗೆಲ್ಲ ಬಿಡೋಕ್ಕೆ ಅಷ್ಟು ಆಗಲ್ಲ, ಅನುಕೂಲ ಇಲ್ಲ ಇಲ್ಲಿ, ಅಷ್ಟು ಬಿಡೋಕ್ಕಾಗಲ್ಲ. ಏನಾದರೂ ಇಂಡಿವಿಜುವಲ್ ಹೋಮ್ ಇದ್ದರೆ ಮನೆ ಮುಂದೆ ಎಲ್ಲ ದೊಡ್ಡದಾಗಿ ರಂಗೋಲಿ ಎಲ್ಲ ಬಿಡ್ಬೋದು. ಬಟ್ ಇದು ಫ್ಲ್ಯಾಟ್ ಆಗಿರೋದ್ರಿಂದ ಇಲ್ಲಿ ಅದೇ ಮನೆ ಮುಂದೆ ಎಷ್ಟು ಜಾಗ ಇದೆಯೋ ಅಷ್ಟು ಜಾಗದಲ್ಲೇ ರಂಗೋಲಿನ ಬಿಡಬೇಕಾಗತ್ತೆ. ನನಗೆ ಈ ಥರ ಇದರಲ್ಲೆಲ್ಲ ಲೈಕ್ ಇಂಟ್ರೆಸ್ಟ್ ಜಾಸ್ತಿ, ಈ ಡ್ರಾಯಿಂಗು ಈ ಥರ ಆರ್ಟ್ ವರ್ಕಲ್ಲಿ ಏನಾದರೂ ಮಾಡೋದು ನನಗೆ ಇಷ್ಟ ಆಗುತ್ತೆ. ಈ ರಂಗೋಲಿ ಕೂಡ ಅಷ್ಟೇ, ನಾನು ನೋಡಿಕೊಂಡು ಅದ್ರ ತಕ್ಕನಂಗೆ ಬಿಡಿಸ್ತೀನಿ. ನಾನು ಡ್ರಾಯಿಂಗ್ ಕೂಡ ಅಷ್ಟೇ, ನೋಡಿಕೊಂಡು ಅದು ಹೇಗಿದೆಯೋ ಅದೇ ಥರ ಸ್ಕೆಚ್ ಮಾಡ್ತೀನಿ. ಬಟ್ ಪ್ರೊಫೆಷ್ನಲಾಗಿ ಡ್ರಾಯಿ ಆರ್ಟಿಸ್ಟ್ ಆ ಥರ ಏನಲ್ಲ. ನನಗೆ ಇಂಟ್ರೆಸ್ಟ್, ಅದು ಒಂಥರ ಹಾಬಿ. ನಂಗೆ ಬೇಜಾರಾದಾಗೆಲ್ಲ ನಾನು ಡ್ರಾಯಿಂಗ್ ಅದೆಲ್ಲ ಮಾಡ್ತಿರ್ತೀನಿ ನಾನು. ಸೊ ನನ್ನ ಡ್ರಾಯಿಂಗ್ದು ಒಂದಷ್ಟು ಕಲೆಕ್ಷನ್ಸ್ ಇದೆ ನನ್ನ ಡ್ರಾಯಿಂಗ್ದು. ನಾನು ಅದನ್ನು ಒಂದು ವೀಡಿಯೋ ಮಾಡ್ತೀನಿ. ನನ್ನ ಡ್ರಾಯಿಂಗ್ದು ತುಂಬ ಡ್ರಾಯಿಂಗ್ಸ್ ಎಲ್ಲ ಮಾಡ್ತೀನಿ. ನಂಗೆ ಬೇಜಾರು ಆದಾಗ, ಬೋರ್ ಆದಾಗೆಲ್ಲ ನಾನು ಡ್ರಾಯಿಂಗ್ ಬಿಡಿಸ್ತೀನಿ. ಅದನ್ನು ಕೂಡ ಒಂದು ವೀಡಿಯೋ ಮಾಡ್ತೀನಿ ನಾನು ಸದ್ಯದಲ್ಲೇ. ಅದು ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ ನಾನು, ನಾನು ಯಾವ್ಯಾವ ಥರ ನಾನು ದೇವ್ರದ್ದು ಡ್ರಾಯಿಂಗ್ಸ್ ಎಲ್ಲ ಜಾಸ್ತಿ ಬಿಡಿಸ್ತೀನಿ ನಾನು. ನನಗೆ ಇದೇನೋ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ ಬಿಡಿಸಿದಾಗ. ಸೊ ಅದಕ್ಕೋಸ್ಕರನೇ ಡ್ರಾಯಿಂಗ್ ಎಲ್ಲ ಮಾಡ್ತಾ ಇರ್ತೀನಿ ಅವಾಗವಾಗ. ಸೊ ಅದೇ ಥರ ರಂಗೋಲಿ ಕೂಡ ಅಷ್ಟೇ, ಆದರೂ ನೋಡಿಬಿಟ್ಟು ಮುಂಚೆ ಎಲ್ಲ ನನಗೆ ಆ ಪೌಡರ್ದು ಹೇಗೆ ಹಾಕೋದಂತ ನನಗೆ ಗೊತ್ತಾಗ್ತಿರಲಿಲ್ಲ. ಬಟ್ ಆಮೇಲೆ ಅದು ಪೌಡರು ನನಗೆ ಅದು ಬಿಡಿಸಿ ಬಿಡಿಸಿ ಮನೆ ಮುಂದೆ ಸುಮ್ಮನೆ ಸ್ಟಾರು ಮತ್ತು ಈ ಥರ ಫ್ಲವರೆಲ್ಲ ಬಿಡಿಸಿ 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 ನಂಗೆ ಅಷ್ಟು ನಾನು ರಂಗೋಲಿ ಬಿಡ್ಸೋಕ್ಕೆ ಅಷ್ಟೊಂದೇನು ಬರಲ್ಲ, ಬಟ್ ನಂಗೆ ಖುಷಿ ಆಗುತ್ತೆ, ಬಿಡಿಸ್ತೀನಿ. ನನಗೆ ಆದಷ್ಟು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಬಿಡಿಸ್ತೀನಿ ನಾನು.
ಚೆನ್ನಾಗಿರತ್ತೆ. ಊರ ಕಡೆ ಎಲ್ಲ ಮನೆ ಮುಂದೆ ಎಲ್ಲ ಫುಲ್ಲು ರಂಗೋಲಿ ಎಲ್ಲ ದೊಡ್ಡದಾಗಿ ಮನೆ ಮುಂದೆ. ಇಲ್ಲಿ ಬೆಂಗಳೂರಲ್ಲೂ ಅಷ್ಟೇ ತುಂಬ ಮನೆ ಮುಂದೆ ಎಲ್ಲ ನೋಡಿರ್ತೀವಿ, ರಂಗೋಲಿ ಎಲ್ಲ ಬಿಡಿಸ್ತಾರೆ ಚೆನ್ನಾಗಿ, ಫುಲ್ಲು ಕಲರ್ಸೆಲ್ಲ ಹಾಕಿ. ಮತ್ತು ನಾನು ಜಾಸ್ತಿ ಯಾವಾಗ ಗೊತ್ತಾ ನೋಡಿರೋದು, ಈ ಕಾಂಪಿಟೇಷನ್ಸ್, ಈ ಗಣೇಶ ಹಬ್ಬ ಬಂದಾಗಲೇ ರೋಡ್ ರೋಡಲ್ಲಿ ಗಣೇಶ ಕೂರಿಸ್ತಾರಲ್ಲ, ಅಲ್ಲಿ ರಂಗೋಲಿ ಕಾಂಪಿಟೇಷನ್ ಇಟ್ಟಿರ್ತಾರೆ. ಸೊ ಅಲ್ಲೆಲ್ಲ ಮುಂಚೆ ನಮ್ಮನೆ ಹತ್ರನೂ ಕೂಡ ಗಣೇಶ ಕೂರಿಸೋರು, ಅಲ್ಲಿ ರಂಗೋಲಿ ಕಾಂಪಿಟೇಷನ್ ಅಂತ ಇಡ್ತಿದ್ರು. ಅಲ್ಲಿ ತುಂಬ ತುಂಬ ಕಲರ್ಫುಲ್ ಇಡೀ ರೋಡ್ ಪೂರ್ತಿ ರಂಗೋಲಿ, ಅದೆಲ್ಲ ನೋಡ್ಲಿಕ್ಕೆ ಚೆಂದ, ನಂಗೆ ಇಷ್ಟ ಆಗುತ್ತೆ ಆ ಥರ ನೋಡೋಕ್ಕೆಲ್ಲ, ನನಗೆ ತುಂಬ ಖುಷಿ ಆಗುತ್ತೆ ಆ ರಂಗೋಲಿ ಅದೆಲ್ಲ. ಮತ್ತು ಈಗ ಗಣೇಶ ಹಬ್ಬ ಈ ಮಂತ್ ಸೆಪ್ಟೆಂಬರ್ ಬಂದರೆ ಫುಲ್ ಸೆಪ್ಟೆಂಬರ್ ಗಣೇಶ ಹಬ್ಬ ಯಾವಾಗ ಸ್ಟಾರ್ಟ್ ಆಗುತ್ತೋ ಆ ಮಂತ್ ಪೂರ್ತಿ ಫುಲ್ ಗಣೇಶ ಕೂರಿಸ್ತಾನೇ ಇರ್ತಾರೆ. ನೀವು ಎಲ್ಲಿ ಹೋದ್ರೂ ರೋಡಲ್ಲಿ ಅದು ಕಾಣಿಸ್ತಿರತ್ತೆ ಗಣೇಶ, ನೋಡೋಕೆ ನಿಮಗೆ ಸಿಗುತ್ತೆ. ರೋಡ್ ರೋಡಲ್ಲೂ ಗಣೇಶ ಕೂರಿಸಿರ್ತಾರೆ, ಅದೆಲ್ಲ ನೋಡೋಕೆ ಚೆಂದ, ನನಗಿಷ್ಟ. ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ಏನು ಪ್ರತಿಯೊಂದು ರೋಡ್ ಅಂದರೆ ಏನು ರೋಡ್ ಹತ್ರ ಹೋಗಿಬಿಟ್ಟು ರೋಡ್ ರೋಡ್ಗೆ ಹೋಗ್ಬಿಟ್ಟು ಎಷ್ಟು ಗಣೇಶ ಕೂರಿಸ್ತಾರೆ ಅದೆಲ್ಲ ನೋಡಬೇಕು ಅನ್ನೋದು ನನಗೊಂದು ಆಸೆ ಇತ್ತು. ಬಟ್ ಅದಾಗಲಿಲ್ಲ. ಅದಾದಮೇಲೆ ನಾವು ಯೂಶ್ವಲಿ ನಾನು ದೊಡ್ಡ ಗಣಪತಿ ಟೆಂಪಲ್ಗೆ ಹೋಗೋದು ಯಾವಾಗ್ಲೂ, ಅದು ನನ್ನ ಬರ್ತಡೇ ಆಗಲಿ ಅಥವಾ ಏನೇ ಒಕೇಶನ್ ಇದ್ರೂ ಅಥವಾ ಏನೇ ಪೂಜೆ ಮಾಡಿಸ್ಬೇಕು, ಫಸ್ಟ್ ಹೋಗೋದೇ ದೊಡ್ಡ ಗಣಪತಿ ಟೆಂಪಲ್ಲು, ಗಾಂಧಿ ಬಜಾರಲ್ಲಿದೆ, ಬಸವನಗುಡಿಯಲ್ಲಿದೆ. ಸೊ ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೋದರೆ ಫುಲ್ಲು ಕ್ಯೂ, ಫುಲ್ಲು ಎಷ್ಟುದ್ದ ಕ್ಯೂ ಇದೆ ನೀವೇ ನೋಡಿ, ಅಷ್ಟು ಕ್ಯೂ ಇದೆ. ಟೆಂಪಲ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಮತ್ತೆ ಅದು ರಾ ನೈಟ್ ಕೂಡ ಆಗ್ಬೋದು, ಅಷ್ಟು ದೊಡ್ಡ ಕ್ಯೂ ಇತ್ತು. ಅದಕ್ಕೋಸ್ಕರನೇ ಆ ಜನ ಮಾತ್ರ ಫುಲ್ ರಶ್ ಇತ್ತು, ಫುಲ್ ಜನ. ಅದಕ್ಕೇ ಹೊರಗಡೆಯಿಂದನೇ ದೇವರು ಸ್ವಲ್ಪ ಕಾಣಿಸ್ತಿತ್ತು, ಅದಕ್ಕೋಸ್ಕರನೇ ಹೊರಗಡೆಯಿಂದನೇ ದೇವರನ್ನ ನೋಡಿಕೊಂಡು ಮತ್ತು ಅಲ್ಲಿಂದ ಇಲ್ಲಿ ಈ ಟೆಂಪಲಿಗೆ ಬಂದ್ವಿ. ಇದು ಗಣೇಶ ಟೆಂಪಲ್ಲೇ, ಇದು ಇರೋದು ಶ್ರೀನಗರಲ್ಲಿ, ನಮ್ಮ ಮನೆ ಹತ್ರನೇ ಶ್ರೀನಗರ. ಸೊ ಅಲ್ಲಿ ಹೋಗಿದೆ ಗಣೇಶನ ದೇವಸ್ಥಾನಕ್ಕೆ. ಆಮೇಲೆ ಗಣೇಶನ ದೇವಸ್ಥಾನ ಎಲ್ಲ ಹೋಗಿ ಬರ್ತಾ ಆಂಟಿ ಒಬ್ಬರಿದ್ದರು. ಸೊ ಆಂಟಿ ಮನೆಗೆ ಹೋಗಿ ಅವ್ರು ತುಂಬ ಹಬ್ಬಕ್ಕೆ ತುಂಬ ಸ್ಪೆಷಲ್ ಮಾಡಿದರು. ಅವ್ರ ಮನೆಗೆ ಹೋಗಿಬಿಟ್ಟು ಎಲ್ಲ ತಗೊಂಡು ಬಂದ್ವಿ. ಅವರೆಲ್ಲ ತೊಗೊಂಡೋಗು ತೊಗೊಂಡೋಗು ಅಂತ ಹೇಳ್ತಿದ್ರು ಆಂಟಿ. ಮಾಡಿದ್ದೀನಿ, ಸ್ವೀಟ್ಸ್ ಮಾಡಿದ್ದೀನಿ, ಕಡುಬು. ನನಗೆ ಯೂಶ್ವಲಿ ನನ್ನ ನಮ್ಮ ಮನೇಲಿ ನಮ್ಮ ಮಮ್ಮಿ ಕಡುಬು ಮಾಡಿರಲಿಲ್ಲ, ಅವ್ರು ಮಾಡಿದರು ಕಡುಬು. ನನಗೆ ಕಡುಬು ಅಂದರೆ ತುಂಬ ಇಷ್ಟ, ನನ್ನ ಫೇವ್ರೆಟ್ ಕಡುಬು ಅಂದರೆ. ಸೊ ಅದಕ್ಕೋಸ್ಕರನೇ ಅವ್ರು ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಹೋಗಿ ಅವರು ತುಂಬ ಏನು ಪಲಾವಂತೆ ಏನೇನೋ ಕೊಟ್ಟು ಕಳಿಸಿದ್ರು. ಇದು ನನ್ನ ಅಮ್ಮ ಮಾಡಿರೋದು, ಏನು ಪಂಚಕಜ್ಜಾಯ, ದೋಸೆ, ಪಾಯಸ, ರೈಸು ಮತ್ತು ಇದು ಪಾಯಸಕ್ಕೆ ಮಾತ್ರ ಫುಲ್ಲು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಗೋಧಿ ಪಾಯಸ ನನಗೆ ತುಂಬ ಇಷ್ಟ ಆಗುತ್ತೆ. ಗೋಧಿ ಪಾಯಸ ನನಗೆ ಪಾಯಸ ಅಂದರೆ ಇಷ್ಟ. ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ಪಾಯಸ ಮಾಡ್ತಾರಲ್ವ, ನಂಗೆ ಅದು ಇಷ್ಟ ಆಗುತ್ತೆ. ಗೋಧಿ ಪಾಯಸ ನಮ್ಮೂರ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ ಗೋಧಿ ಪಾಯಸ. ನಂಗೆ ಗೋಧಿ ಪಾಯಸನೂ ಲೈಕ್ ಇಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ನೈಟ್ ಮನೆ ಹತ್ರ ಫುಲ್ಲು ಪಟಾಕಿ ಹೊಡಿತಿದ್ರು. ಫುಲ್ ರಾಕೆಟ್ ಅದು ಪಟಾಕಿ ಅದು ನೋಡೋಕ್ಕೆ ಚೆಂದ. ಅದು ಏನಿದು ಪಟಾಕಿ ಹೊಡಿತಿದ್ದಾರೆ ಅಂತ ಅಂದ್ಬಿಟ್ಟು ಬಂದು ನೋಡ್ತಾ ಇದ್ದೆ. ಇದು ಚಿಕ್ಕ ವಯಸ್ಸಲ್ಲೆಲ್ಲ ಪಟಾಕಿ ರಾಕೆಟ್ ಎಲ್ಲ ನಂಗೆ ಇದು ಎಲ್ಲರೂ ಪಟಾಕಿ ಹೊಡಿತಿದ್ರೆ ಹೊರಗಡೆ ಹೋಗಿ ಓಡಿ ಬಂದು ನಿಂತ್ಕೊಂಬಿಡೋದು ಇದು ರಾಕೆಟ್ ಎಲ್ಲ ಹೊಡಿತಿದ್ದಾಗ. ನಾನು ಚಿಕ್ಕ ವಯಸ್ಸಲ್ಲಿ ಹೆವಿ ಪಟಾಕಿ ಹೊಡಿತಿದ್ದೆ. ಬಟ್ ಇವಾಗಂತೂ ನನಗೆ ಇಂಟ್ರೆಸ್ಟೇ ಇಲ್ಲ ಪಟಾಕಿ ಹೊಡಿಯೋದ್ರಲ್ಲಿ. ಮುಂಚೆ ದಿವಾಲಿ ಎಲ್ಲ ಬಂದರೆ ಜಾಸ್ತಿ ಪಟಾಕಿ ಹೊಡಿತಿದ್ದೆ. ಇದು ರಾಕೆಟ್ ಎಲ್ಲ ನೋಡಿದರೆ ಮುಂಚೆ ರಾಕೆಟ್ ಹೊಡಿಯೋಕ್ಕೆ ಹೋಗುವಾಗ ಮನೆಯೊಳಗೆಲ್ಲ ಬಂದುಬಿಡೋದು, ಅದೆಲ್ಲ ನೆನಪಾಗತ್ತೆ. ಸೊ ಹಂಗೆ ಏನಕ್ಕೆ ಪಟಾಕಿ ಹೊಡಿತಿದ್ದಾರೆ ಅಂತ ಹೋಗಿ ನೋಡಿದರೆ ಇಲ್ಲಿ ಮನೆ ಹತ್ರ ಗಣೇಶ ಕೂರಿಸಿದ್ರು. ಅಲ್ಲಿ ಗಿಲ್ಲಿ ನಟ ಅವ್ರು ಬಂದಿದ್ದರು.
ಹಾ ಸರಿ ಸರಿ, ನಾನು ನೋಡ್ತಾ ಹಂಗೆ ಹಂಗೆ ಸರಿ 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 ನೋಡ್ಕೊತೀನಿ. ಹಾ, ಟಗರ ಟಗರ ಟಂಪೇಟು ನಮ್ಮ ಹೊಸಕೆರೆಹಳ್ಳಿ ಜನ ಅಲ್ಟಿಮೇಟು. ಗಿಲಿ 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 ಗಿಂಟಿ ಪಾಪು, ನಮ್ಮ ಹೊಸಕೆರೆಹಳ್ಳಿ ಜನ ಮಲ್ಟಿ ಟಾಪು. ಏನಣ್ಣ ಮಾತಾಡೋಣ. ತೊಂಬತ್ತು ನೂರ ಎಂಬತ್ತು.
ಎಂಬತ್ತು ನೂರ ಎಂಬತ್ತು ಮೂವತ್ತು.
ಸ್ಕೂಲ್ ಹುಡುಗ ನೀನು ಯಾಕೆ ಬಂದು?
ಹಿಂಗೆ ಮನೆ ಹತ್ರ ಪಟಾಕಿ ಹೊಡಿತಿದ್ರಲ್ವ, ಸೊ ಏನು ಪಟಾಕಿ ಮತ್ತು ವಾಯ್ಸ್ ಕೇಳಿಸ್ತಿತ್ತು, ಲೈಕ್ ಆರ್ಕೆಸ್ಟ್ರಾ ಟೈಪ್ ವಾಯ್ಸ್ ಎಲ್ಲ ಕೇಳಿಸ್ತಿತ್ತಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ಏನೋ ಆರ್ಕೆಸ್ಟ್ರಾ ಇಟ್ಟಿದ್ದಾರಾ ಏನು, ಮನೆ ಹತ್ರನೇ ಅಲ್ವಾ, ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದೆ. ನೋಡ್ಕೊಂಡು ಬರೋಣ ಅಂತ. ಇವರು ಗಿಲ್ಲಿ ನಟ, ಇವರು ಕಾಮಿಡಿ ಕಿಲಾಡಿಗಳು ಅಲ್ಲಿ ಬರ್ತಾರೆ ಗಿಲ್ಲಿ ನಟ ಇವರು. ಸೊ ಅವ್ರು ಬಂದಿದ್ದರು. ಇದೆಲ್ಲ ನನಗೆ ತುಂಬ ಜನ ಸೇರಿಬಿಟ್ಟಿದ್ರು ಅಲ್ಲಿ. ಅಲ್ಲಿ ಗಣೇಶ ಕೂರಿಸಿದ್ದಾರೆ. ನಮ್ಮ ಮನೆ ವಾಕೇಬಲ್ ಡಿಸ್ಟೆನ್ಸೇ, ಒಂದೇನು ಒಂದು ಒಂದು ಇಪ್ಪತ್ತು ಹೆಜ್ಜೆ, ಒಂದು ಹತ್ತು ಇಪ್ಪತ್ತು ಹೆಜ್ಜೆ ಅಷ್ಟೇ ಡಿಸ್ಟೆನ್ಸ್ ಇದ್ದಿದ್ದು. ಅದಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಅಂತ. ನಂಗೆ ಈ ಥರ ಎಲ್ಲ ನೋಡೋಕ್ಕೆ ಎಷ್ಟು ಇಷ್ಟ ಗೊತ್ತಾ ನನಗೆ. ಈ ಥರ ಆರ್ಕೆಸ್ಟ್ರಾ ಎಲ್ಲ ಇಟ್ಟಾಗ ನನ್ನ ಚಿಕ್ಕ ವಯಸ್ಸಲ್ಲೆಲ್ಲ ನನಗೆ ಅದೆಲ್ಲ ಇಷ್ಟ ಆಗೋದು. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಎಲ್ಲರೂ ಮನೆ ಹತ್ರ ಆರ್ಕೆಸ್ಟ್ರಾ ಇಟ್ಟಾಗ ಅದೆಲ್ಲ ಹೋಗಿ ನೋಡ್ತಿದ್ದೆ. ನನಗೆ ಮಮ್ಮಿಗೆ ಹೇಳ್ತಿದ್ದೆ, ಹೋಗೋಣ ಬನ್ನಿ ಹೋಗೋಣ ಬನ್ನಿ ಅಂತ. ಆಮೇಲೆ ಅದೆಲ್ಲ ನೋಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಇದು ಅದೇನು ಹೇಳ್ತಾರೆ ಗೊತ್ತಿಲ್ಲ.
ಅದೆಲ್ಲ ನೋಡಿಕೊಂಡು ನಾನು ಲೈಕ್ ನಾನು ಅಲ್ಲಿ ಹಾರ್ಡ್ಲಿ ಒಂದು ಫೈವ್ ಮಿನಿಟ್ಸ್ ಕೂಡ ನಾನು ಇರಲಿಲ್ಲ, ಜಸ್ಟ್ ನೋಡ್ಕೊಂಡ್ಬಿಟ್ಟು ಬಂದುಬಿಟ್ಟೆ. ಬಂದಮೇಲೆ ದೇವ್ರನ್ನ ತೊಗೊಂಡು ಹೋದ ಹೋದರು ಸ್ವಲ್ಪ ಹೊತ್ತು ಬಿಟ್ಟು ವಿಸರ್ಜನೆಗೆ ದೇವ್ರನ್ನ ತೊಗೊಂಡೋದ್ರು. ಆ ಟೈಮಲ್ಲಿ ಇವ್ರನ್ನು ಡೊಳ್ಳು ಕುಣಿತ ಅನಿಸುತ್ತೆ, ಗೊತ್ತಿಲ್ಲ ಇದು ಡೊಳ್ಳು ಅಲ್ಲ, ಡೊಳ್ಳು ಕುಣಿತ ಅಲ್ಲ ಇದು, ಬೇರೆ ಏನೋ. ದೇವ್ರನ್ನ ತಲೆ ಮೇಲೆ ಇಟ್ಕೊಂಡು ಕುಣಿತಾರೆ. ಇದೆಲ್ಲ ನೋಡಲಿಕ್ಕೆ ಚಂದ, ಒಂಥರ ಚೆನ್ನಾಗಿತ್ತು. ಅದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡಿಕೊಂಡೆ. ಇದೆಲ್ಲ ಸಿಕ್ಕಲ್ಲ ಇವಾಗೆಲ್ಲ, ಮುಂಚೆಲ್ಲ ಜಾಸ್ತಿ ಇತ್ತು, ಇವಾಗ ಅಷ್ಟೇನೂ ಇಲ್ಲ. ಸರಿ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ.